ಹಲೋ ಗೈಸ್, ಗೆಲ್ಲಲೇಬೇಕಾದ ಪಂದ್ಯ ಸೋತ R C B. W P L season ಟೂನಲ್ಲಿ ನಿನ್ನೆ ಏನಪ್ಪ ಅಂದರೆ ನಮ್ಮ ಆರ್ ಸಿ ಬಿ ತಂಡ ಮುಂಬೈ ವಿರುದ್ಧ ಸೋಲು ಅನುಭವಿಸಿದೆ. ನಮ್ಮ ಟೀಮ್ ಆರ್ ಸಿ ಬಿ ಏನಪ್ಪ ಅಂದರೆ ಟಾಸ್ ಸೋತು ಮೊದಲಿಗೆ ಈಗ ಬ್ಯಾಟಿಂಗ್ ಮಾಡಿತ್ತು. ಅಂದರೆ ನಿಗದಿತ ಇಪ್ಪತ್ತು ಓವರ್ಗೆ ಆರು ವಿಕೆಟ್ ಕಳೆದುಕೊಂಡು ಕೇವಲ ಗಳಿಸಿದ್ದು ನೂರ ಮೂವತ್ತ ಒಂದು ರನ್ ಮಾತ್ರ. ಇನ್ನು ಆರ್ ಸಿ ಬಿ ಪರ Elisa Perry ಅವರು ಮೂವತ್ತೆಂಟು ಬಾಲ್ಗೆ ಅಜೇಯ ನಲವತ್ನಾಲ್ಕು ಹೊಡೆದರೆ, ಜಾರ್ಜಿಯಾ ವಾರಹಾಮ್ ಅವರು ಇಪ್ಪತ್ತು ಬಾಲ್ಗೆ ಇಪ್ಪತ್ತೇಳು ಹೊಡೆದರು. ಇನ್ನು ಸೋಫಿಯಾ ಮೊಲಿನೆಕ್ಸ್ ಅವರು ಕೂಡ ಇಲ್ಲಿ ಹನ್ನೆರಡು ರನ್ ಹೊಡೆದರು. ಬಟ್ ನಮ್ಮ ಆರ್ ಸಿ ಬಿ ತಂಡ ನಿನ್ನೆ ಏನಪ್ಪ ಅಂದರೆ ಪವರ್ ಪ್ಲೇನಲ್ಲಿ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು. sofia devine ಆಗಲಿ, ಇನ್ನು ನಾಯಕಿ ಸ್ಮೃತಿ ಮಂಧಾನ ಅವರ ವಿಕೆಟ್ ಕೂಡ ಇಲ್ಲಿ ಕಳೆದುಕೊಳ್ತು. ಹೀಗಾಗಿ ನಮ್ಮ ಆರ್ ಸಿ ಬಿ ತಂಡ ನಿನ್ನೆ ಅಲ್ಪ ಮೊತ್ತಕ್ಕೆ ಒಂದು ಸ್ಕೋರ್ ಮಾಡಿದೆ, ನೋಡ್ಬೋದು. ಇನ್ನು ಮುಂಬೈ ಪರ ಪೂಜಾ ವಸ್ತ್ರಾಕರ್ ಅವರು ಎರಡು ವಿಕೆಟ್ ಪಡೆದರೆ, ನಟ್ ಸ್ಕಿವೇರ್ ಬ್ರಂಟ್ ಅವರು ಕೂಡ ಇಲ್ಲಿ ಎರಡು ವಿಕೆಟ್ ಪಡೆದರು. ಇನ್ನು ಎಸ್ ಇಸಿಕ್ಯು ಒಂದು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಮುಂಬೈ ಇಂಡಿಯನ್ಸ್ ತಂಡ ಬ್ಯಾಟಿಂಗ್ ಮಾಡಿ ಈ ಒಂದು ಚೇಸನ್ನು ಕೇವಲ ಹದಿನೈದು ಪಾಯಿಂಟ್ ಒಂದು ಓವರ್ಗೆ ಮೂರು ವಿಕೆಟ್ ಕಳೆದುಕೊಂಡು ನೂರ ಮೂವತ್ತ ಮೂರು ರನ್ ಗಳಿಸಿದೆ. ಇನ್ನು ಪವರ್ ಪ್ಲೇನಲ್ಲಿ ಮುಂಬೈ ಇಂಡಿಯನ್ಸ್ ಆರ್ಭಟ ಅಂತ ಹೇಳ್ಬೋದು, ನೋಡ್ಬೋದು. ಅಮಿಲ್ಲಾ ಕೇರ್ ಅವರು ಅಜೇಯ ನಲವತ್ತು ರನ್ ಹೊಡೆದರೆ, ಇನ್ನು ಯಸ್ತಿಕಾ ಭಾಟಿಯಾ ಮೂವತ್ತೊಂದು, ನಟ್ ಸ್ಕೀವರ್ ಬ್ರಂಟ್ ಅವರು ಇಲ್ಲಿ ಇಪ್ಪತ್ತ ಏಳು ರನ್ ಹೊಡೆದರು. ಹೀಗಾಗಿ ಮುಂಬೈ ತಂಡಕ್ಕೆ ಈ ಒಂದು ಗೆಲುವು ಅನಿವಾರ್ಯ ಆಗಿತ್ತು. ಮುಂಬೈ ನಮ್ಮ ಆರ್ ಸಿ ಬಿ ತಂಡದ ವಿರುದ್ಧ ಗೆದ್ದು ಈಗ ಆರ್ಭಟ ಅಂತ ಹೇಳ್ಬೋದು. ಇನ್ನು ಆರ್ ಸಿ ಬಿ ತಂಡದ ಪರ ಶ್ರೇಯಾಂಕ ಪಾಟೀಲ್ ಒಂದು ವಿಕೆಟ್ ಪಡೆದರೆ, sofia devine ಒಂದು, ಜಾರ್ಜಿಯಾ ವರಹಮ್ ಒಂದು ವಿಕೆಟ್ ಪಡೆದು ಮಿಂಚಿದರು. ಹೀಗಾಗಿ ನಮ್ಮ ಆರ್ ಸಿ ಬಿ ತಂಡ ಈಗ ಗೆಲ್ಲಲೇಬೇಕಾದ ಪಂದ್ಯದಲ್ಲಿ ಬ್ಯಾಕ್ ಟು ಬ್ಯಾಕ್ ಪಂದ್ಯ ಸೋತಿದೆ. ಅಂದರೆ ಈ ಹಿಂದೆ ಡೆಲ್ಲಿ ವಿರುದ್ಧ ಕೂಡ ಆರ್ ಸಿ ಬಿ ತಂಡ ಸೋತಿತ್ತು, ಬಟ್ ಬೇಜಾರಾಗುತ್ತೆ. ಇನ್ನು ಬ್ಯಾಕ್ ಟು ಬ್ಯಾಕ್ ಪಂದ್ಯ ಸೋತು ನಮ್ಮ ಆರ್ ಸಿ ಬಿ ತಂಡ ಈಗ ಹೀನಾಯ ಸ್ಥಿತಿಯಲ್ಲಿದೆ. ಬಟ್ ಮುಂದಿನ ಪಂದ್ಯ ನಾವು ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗ್ತೀವಂತ ನೋಡಬೇಕು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.